I Y I E Sa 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 I Y I
ಕೈ ಮುಗಿ ಪುಚ್ಚಿ.
ಇನ್ನ ಮತ್ತೆ ಆಚೆ ಬಿಡ್ಬೇಡ. ತಕ ತಕ ಆ ತಕ ಆ. ಚೆನ್ನಾಗಿದೆ.
Hi. Hello everyone, welcome back to Vidya Nagaraj vlogs. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಬಂದ್ಬಿಟ್ಟು ನಂದು ಹನ್ನೊಂದನೇ ವರ್ಷದ wedding aniversary. ನಾವು ಟೂ ತೌಸಂಡ್ ತರ್ಟೀನಲ್ಲಿ ಮದುವೆ ಆಗಿತ್ತು. ಸೊ ಅವಾಗಿಂದ ಇವಾಗ ಇಲ್ಲಿವರೆಗೂ ಬ್ಯಾಲೆನ್ಸ್ ಮಾಡ್ಕೊತ ಇಬ್ರು ಮಕ್ಕಳಿಗೆ ತಾಯಿಯಾಗಿ, ಸೊ ಒಂದು ಫ್ಯಾಮಿಲಿಯಾಗಿ ಆರಾಮಾಗಿದ್ದೀವಿ. ಸೊ ಇದು ಹನ್ನೊಂದನೇ ವರ್ಷದ ಆನಿವರ್ಸರಿ. ಬಟ್ ನನಗೇನು ಅಷ್ಟೊಂದು ಈ- ಈ ವರ್ಷ ಅಂತೂ ನನಗೆ ನೆನಪೇ ಆಗಿಲ್ಲ ಆ್ಯಕ್ಚುಲಿ. ಸೊ ನಂಗೆ ನೆನಪು ಇರಲಿಲ್ಲ. ಸಿಂಪಲ್ ಆಗಿ ಮನೇಲೇ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬ್ರೇಕ್ಫಾಸ್ಟಿಗೆ ಅಂತ ಅಂತಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ಕಾರ್ನ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂತ ಅಂದ್ಬಿಟ್ಟು, ಸೊ ಬ್ರೇಕ್ಫಾಸ್ಟಿಗೆ ಮಾರ್ನಿಂಗ್ಗೆ ಅದನ್ನ ಮಾಡೋಣ ಅಂತ, ಮ- ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಏನಾದ್ರು ಮಾಡೋಣ ಅಂತ ಅಂತ ಹೇಳಿ, ನಾರ್ಮಲ್ ಆಗಿ ಪಾಯಸ ಅದು ಇದು ಅಂತಂದು ನಾವು ಕಾಮನ್ ಮಾಡ್ತಿದ್ವಿ. ಸೊ ಹಾಗಾಗಿ ಇವತ್ತು fried rice, corn fried rice ಮಾಡೋಣ ಅಂತ ಅಂದ್ಬಿಟ್ಟು, ಅದು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ, ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ, ಇದು ನನ್ನ ರಿಕ್ವೆಸ್ಟ್ ಅಂತಲೂ ಕೂಡ ಅಂದ್ಕೊಳ್ಳಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ರ, ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರ, ಅವರೆಲ್ಲರಿಗೂ thank you so much. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಅವರು ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇದೆಯಲ್ಲ, ಸೊ ಅದನ್ನು ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋನ ಹಾಕೋದ್ರಿಂದ ಸೊ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬಂದು ತೋರಿಸುತ್ತೆ, ನಾನು ವಿಡಿಯೋ ಹಾಕಿದ್ದೀನಿ ಅನ್ನೋದು ಒಂದು ಅಲರ್ಟ್ ಸೌಂಡ್ ಬರುತ್ತೆ. ಸೊ ಹಾಗಾಗಿ ಒಂದು ಆ, ನೀವು ಆ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ಸೊ ನಿಮಗೆ ನನ್ನ ನೋಟಿಫಿಕೇಶನ್ ಕೂಡ ಬರುತ್ತೆ. ಸೊ ಇಷ್ಟು ಹೇಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್ ಬಂದ್ಬಿಟ್ಟು ಬ್ರೇಕ್ಫಾಸ್ಟಿಗೆ ನಾನು ಹೇಳಿದ್ರೆ ಕಾರ್ನ್ ಕಾರ್ನ್ ಫ್ರೈಡ್ ರೈಸ್ನ ಮಾಡ್ತಿದ್ವಿ. ಸೊ ಹೇಗೆ ಮಾಡೋದು, ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಬೋದು, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಮಾಡೋದು ಅಂತ ಅಂದ್ಬಿಟ್ಟು.
ಈಗ ಒಂದು ಬಾಣಲಿಗೆ ಅಡುಗೆ ಎಣ್ಣೆನ ಮೂರರಿಂದ ನಾಲ್ಕು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆ ಹಾಕ್ಕೊಂಬಿಟ್ಟು ಇದಕ್ಕೆ ಒಂದೂವರೆ ಸ್ಪೂನಷ್ಟು ಶುಂಠಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಸೊ ಅದನ್ನು ಹಾಕ್ಕೊಂಡು ಹಾಗೆ ಒಂದೂವರೆ ಸ್ಪೂನಷ್ಟು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಅರ್ಧ ಈರುಳ್ಳಿನ ತೊಗೊಂಡಿದ್ದೆ, ಅದನ್ನು ಕೂಡ ಕಟ್ ಮಾಡಿ ನೀಟಾಗಿ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಉದ್ದ ಉದ್ದ ಹಾಕೊಳ್ಳೋದು ಕಟ್ ಮಾಡಿ ಹಾಕೊಳ್ಳೋದ್ರಿಂದ ಸೊ ಟೇಸ್ಟಿಯಾಗಿ ಸಿಗುತ್ತೆ, ತಿನ್ಬೇಕಾದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ ಅಂತ ಈ ರೀತಿಯಾಗಿ ನಾನು ಕಟ್ ಮಾಡಿದ್ದೀನಿ. ಬೇಕಾದರೆ ನೀವು ತೆಳುವಾಗಿ ಮಾ ಚಿಕ್ಕದಾಗಿ ಮಾ ಬೇಕಾದರೂ ಮಾಡ್ಕೋಬೋದು. ಹಾಗೆ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಕೂಡ ನಾನು ಈ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಕ್ಯಾಪ್ಸಿಕಮ್ಮು ಇಲ್ಲ ಕ್ಯಾರೆಟ್ ಥರನೇ ಕಟ್ ಮಾಡ್ಕೋಬೇಕಂದ್ರೆ ಈ ರೀತಿನಾದರೂ ಮಾಡ್ಕೋಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀವಿ ಅಂದರೂ ಬೇಕಾದರೂ ಮಾಡ್ಕೋಬೋದು. ಸೊ ಅದು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ನನಗೆ ಈ ರೀತಿಯಾಗಿ ಮಾಡೋದು ತುಂಬ ಇಷ್ಟ, ಅಂದರೆ ಕಲರ್ಫುಲ್ಲಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಅರ್ಧ ಬೌಲಷ್ಟು ಕ್ಯಾಬೇಜ್ ಕೂಡ ಹೆಚ್ಕೊಂಡಿದ್ದೀನಿ. ಕ್ಯಾಬೇಜ್ ಹಾಕಿದಷ್ಟು ಇನ್ನೂ ಕಲರ್ಫುಲ್ಲಾಗಿರುತ್ತೆ, ರುಚಿಯಾಗೂ ಇರುತ್ತೆ ತಿನ್ನೋದಕ್ಕೂ ಕೂಡ. ಹಾಗಾಗಿ ನಾನು ಕ್ಯಾಬೇಜ್ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಷ್ಟು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಒಂದು ಅರ್ಧ ಬೌಲು ಇಲ್ಲ ಒಂದು ಫುಲ್ಲು ಕಾರ್ನ ಹಾಕ್ಕೊಳ್ತಾ ಇದ್ದೀನಿ. ಮೆಕ್ಕೆಜೋಳ ಇದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತಿನ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಸಿಗ್ತಾಯಿದ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ರೀತಿಯಾಗಿ ಕಾರ್ನ ಹಾಕ್ಕೊಂಡಿದ್ದೀನಿ. ಬೇಕಾದರೆ ನಿಮಗೆ ಕಾರ್ನ್ ಬೇಡ ಅಂದರೆ ಬೇಕಾದ್ರೆ ಲೆಸ್ ಮಾಡ್ಕೋಬೋದು. ಈಗ ಒಂದು ಸ್ಪೂನಷ್ಟು ನಾನು ಕರಿಮೆಣಸಿನ ಪೌಡರ್ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ನಾನು ಆಲ್ಮೋಸ್ಟು ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ, ಏಕೆಂದರೆ ಒಂದೇ ಫ್ಲೇಮಲ್ಲಿ ಇರಬೇಕು. ಹಾಗಾಗಿ ಯಾವಾಗ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಿದ್ರೇ ಚೆಂದ. ಸೊ ಇದು ಚೆನ್ನಾಗಿ ಫ್ರೈ ಆಗಲಿ ಅಂತಂದು ಈಗ ನೋಡಿ ಇದು ಚೆನ್ನಾಗಿ ಕುಕ್ ಆಗಿದೆ. ಸೊ ಇದಕ್ಕೆ ನಾನು ಮುಂಚೆನೇ ಅನ್ನನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಮಾಮೂಲಿ ಬೇಕಾದ್ರೆ ನೀವು ಕುಕ್ಕರಲ್ಲಿ ಹಾಕಿದ್ರು ಮಾಡ್ಕೋಬೋದು ಬುಲೆಟ್ ರೈಸ್ ಆದರೆ. ಸೊ ನಾರ್ಮಲ್ ಅಕ್ಕಿಗಳು ಆದರೆ ನೀವು ನೀರನ್ನ ಕುದಿಯೋಕ್ಕಿಟ್ಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಅಡುಗೆ ಎಣ್ಣೆ ಹಾಕಿಬಿಟ್ಟು ಅಕ್ಕಿನ ಅದನ್ನ ಕುದಿ ಕುದಿಬೇಕಾದ್ರೆ ನೀರು ಕುದಿಬೇಕಾದ್ರೆ ಅಕ್ಕಿ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಆನಂತರ ಬಸಿಬೇಕು. ಬಟ್ ನಾನು ಈ ಕುಕ್ಕರಲ್ಲಿ ಮಾಡಿರೋದ್ರಿಂದ ಸೊ ನಾನು ಈ ರೀತಿಯೇ ಹಾಕ್ಕೊತಿದ್ದೀನಿ. ಇದಕ್ಕೆ ನಾನು ಸೋಯಾ ಸಾಸು ಒಂದು ಎರಡು ಸ್ಪೂನು, ಗ್ರೀನ್ ಚಿಲ್ಲಿ ಚಟ್ನಿ ಅದು ಕೂಡ ಎರಡು ಸ್ಪೂನು, ಎರಡು ಸ್ಪೂನು ರೆಡ್ ಚಿಲ್ಲಿ ಸಾಸು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಹಾಗೆ ಟೊಮೊಟೊ ಕೆಚಪ್ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು, ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇರೋದ್ರಿಂದ.
ಈಗ ಕೆಚಪ್ ಬೇಕಾದರೆ ನಾವು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋಬೋದು, ಅದು ನಿಮಗೆ ಸಂಬಂಧಪಟ್ಟಿದ್ದು. ಈಗ ನಾನು ಸ್ಪ್ರಿಂಗ್ ಆನಿಯನ್ ಕೂಡ ಮಿಕ್ಸ್ ಮಾಡಿಕೊಂಡು ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹೀಗೆ ಮಿಕ್ಸ್ ಮಾಡಬೇಕಾದ್ರೆ ರುಚಿ ನೋಡಿ ಒಂದು ಸ್ವಲ್ಪ ಯಾವುದಾದ್ರೂ ಹೆಚ್ಚು ಕಡಿಮೆ ಆದರೆ ಸ್ವಲ್ಪ ಏನಾದರೂ ಮಾಡ್ಕೋಬೋದು. ಸ್ವಲ್ಪ ರೈಸ್ ಬೆರೆಸ್ಕೊಳ್ಳೋದಾದರೆ ಮಾಡ್ಕೋಬೋದು. ಹುಳಿ ಉಪ್ಪು ಖಾರ ಏನಾದ್ರು ಜಾಸ್ತಿ ಆಯಿತು ಅಂದರೆ, ಕಮ್ಮಿ ಆಯಿತು ಅಂದರೆ ಈಗಲೇ ನೋಡಿ ಹಾಕೋಬೋದು. ಸೊ ನಾನು ಮಾಡಿದ್ದೆಲ್ಲ ಕರೆಕ್ಟಾಗೇ ಇತ್ತು, ನನಗೆ ಚೆನ್ನಾಗಿ ಬಂದಿತ್ತು. ಸೊ ನನಗೆ ಇಷ್ಟನೂ ಆಯಿತು. ಸೊ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇದಕ್ಕೆ ಇವಾಗ ಮತ್ತೆ ಅದ್ರ ಮೇಲೆ ತುಂಬ ಚೆನ್ನಾಗಿ ಕಾಣಲಿ ಅಂತಂದ್ಬಿಟ್ಟು ಸ್ಪ್ರಿಂಗ್ ಆನಿಯನ್ನ ನಾನು ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ. ಈಗ ನೋಡೋದಕ್ಕೆ ತುಂಬ ಕಲರ್ಫುಲ್ಲಾಗಿದೆ. ಸ್ಪ್ರಿಂಗ್ ಆನಿಯನ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಹೇಳ್ಬೇಕಂತಂದರೆ ಇದು ಯೂಸ್ ಮಾಡೋದಿಲ್ಲ ಆಲ್ಮೋಸ್ಟ್ ತುಂಬ ಜನ, ಬಟ್ ಈ ರೀತಿಯಾಗಿ ಯೂಸ್ ಮಾಡ್ಕೊಂಡು ತಿಂತಾರೆ. ಇದರಿಂದ ಸಾಂಬಾರು ಪಲ್ಯ ಎಲ್ಲ ಮಾಡ್ಬೋದು, ತುಂಬಾ ಹೆಲ್ತಿಗೆ ಒಳ್ಳೆಯದು. ಹಾಗಾಗಿ ನಾವು ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಳಿಗೆ ಗೊತ್ತಾಗೋದಿಲ್ಲ, ಹಾಗಾಗಿ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಮಾಡಿದ ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಥರ ಯಾವುದೇ ರೀತಿಯ ತರಕಾರಿಗಳನ್ನೆಲ್ಲ ಬೇಕಾದರೂ ಹಾಕಿ ಮಾಡಿಕೊಟ್ರು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾರ್ಮಲಾಗಿ ಮಕ್ಕಳಿಗೆ ತಿಂಡಿ ಹಾಕಿ ಮಾಡಿಕೊಟ್ರೆ ಇನ್ನೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಈ ರೀತಿ ಮಾಡಿದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಲರಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಮಕ್ಕಳು ತರಕಾರಿ ತಿಂತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಥರ ತಿಂಡಿ ಮಾಡಿಕೊಟ್ರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತೀನಿ.
ಈಗ ನಾನು ಆ್ಯಕ್ಚುಲಿ ಪಾಯಸ ಮಾಡೋಣ ಅಂತಿದ್ದೀನಿ. ಸೊ ಇದು ರೆಡಿ ಆಗಿರೋದು. ಸೊ ಇದನ್ನ ನಾನು ಯೂಸ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಇವಾಗ ಅರ್ಧ ಲೀಟ್ರ್ ಹಾಲನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಹಾಲನ್ನು ಒಂದು ಪಾ ಪಾತ್ರೆಗೆ ಅರ್ಧ ಲೀಟ್ರ್ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ನೀರೇನು ಬೆರಕೆ ಮಾಡ್ತಾ ಇಲ್ಲ, ಸೊ ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಬೇಕಾದರೆ ನೀವು ಸ್ವಲ್ಪ ನೀರು ಬೇಕಾದರೆ ಹಾಕೊಳ್ಳೋದಾದ್ರೆ ಮಾಡ್ಕೋಬೋದು, ಬಟ್ ಹಾಲು ತಿಕ್ಕಾಗಿದ್ದಷ್ಟು ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಮಾಡೋಕ್ಕೆ ಬರದಿಲ್ಲದವ್ರಿಗೂ ಕೂಡ ತುಂಬ ಈಸಿಯಾಗಿ ಮಾಡ್ಬೋದು. ಕೇವಲ ಐದೇ ನಿಮಿಷದಲ್ಲಿ ಆಗೋಗುತ್ತೆ. ಸೊ ಎಲ್ಲರಿಗೂ ತುಂಬಾ ಇಷ್ಟ ಆಗುವಂಥ ಪಾಯಸ ಕೂಡ ಇದು.
ಸೊ ಇಷ್ಟು ಇಂಗ್ರೀಡಿಯೆಂಟ್ ಇದ್ರಲ್ಲಿ ಏನೂ ಇಲ್ಲ. ಅರ್ಧ ಲೀಟರ್ ಹಾಲಿಗೆ ನಾನು ಇವಾಗ ಸೊ ಒನ್ ನೈಂಟಿ ಗ್ರಾಮ್ದು ಸೇವಿಯಾ ಪಾಯಸಂ ಅಂತ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ಇದಕ್ಕೆ ಏನೂ ಇಲ್ಲ, ಎಲ್ಲ ಆಲ್ಮೋಸ್ಟ್ ಅವರೇ ಹಾಕಿರ್ತಾರೆ. ಸಕ್ಕರೆ, ದ್ರಾಕ್ಷಿ, ಗೋಡಂಬಿ ಪ್ರತಿಯೊಂದು ಅವರೇ ಇಂಗ್ರೀಡಿಯೆಂಟ್ ಎಲ್ಲ ಹಾಕಿರ್ತಾರೆ. ಇದು ಜಸ್ಟ್ ನಮ್ಗೆ ಏನಂತಂದ್ರೆ ಬೇಗ ಆಗ್ಬೇಕು. ಯಾರಾದ್ರೂ ಮನೆಗೆ ಗೆಸ್ಟ್ ಬಂದಿದ್ದಾರೆ ಅಂದ್ರೆ ನಮಗೆ ಒಂದು ಹತ್ತು ನಿಮಿಷದಲ್ಲಿ ಆಗುವಂತದ್ದು. ಸೊ ಹತ್ತು ನಿಮಿಷನೂ ಬೇಕಾಗಲ್ಲ, ಜಸ್ಟ್ ಒಂದು ಐದು ನಿಮಿಷ ಸಾಕಿದು. ಸೊ ಇದು ಹಾಲು ಹಾಕಿ ಹಾಲು ಚೆನ್ನಾಗಿ ಕುದಿಬೇಕಾದ್ರೆ ಈ ಪೌಡರ್ನ ಹಾಕೋದ್ರಿಂದ ಸೊ ಇದು ಬೇಯೋವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ರೆ ಸಾಕು. ಸೊ ಹಾಲ್ ಕೀರು ರೆಡಿ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೇಮ್ ಹೋಟೆಲ್ಲು ಈ ಮದ್ವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ, ಸೊ ಅದೇ ಟೇಸ್ಟ್ ಬರುತ್ತೆ. ಸೊ ನೋಡ್ತಾ ಇದ್ದೀರಾ, ಇದು ಆಗ್ತಾ ಇದೆ.
ಈಗ ನೋಡಿ ಪಾಯಸ ಆಗಿದೆ. ಸೊ ಎಲ್ಲ ಶಾವಿಗೆ ಎಲ್ಲ ದಪ್ಪ ದಪ್ಪ ಬಂದಿದೆ ನೋಡಿ, ಇದಾಗಿದ್ರೆ ಆಗಿದೆ ಅಂತ ಅರ್ಥ. ಸೊ ಇದನ್ನು ನಾನಿವಾಗ ಆಫ್ ಮಾಡಿದ್ರೆ ತಣ್ಣಗಾದಾಗ ಅದೆಲ್ಲ ಆಲ್ಮೋಸ್ಟ್ ಸ್ವಲ್ಪ ಗಟ್ಟಿ ಆಗಿರುತ್ತೆ. ಸೊ ಇಷ್ಟು ಸ್ವಲ್ಪ ತಿಕ್ಕಾಗಿರಲಿ ಅಂತ ಕರೆಕ್ಟಾಗಿದೆ. ಅರ್ಧ ಲೀಟ್ರ್ ಹಾಲು ಹಾಕಿದರೆ ಸಾಕು, ಒನ್ ಏಯ್ಟಿ ಗ್ರಾಮ್ಗೆ ಕರೆಕ್ಟಾಗಿ ಆಗೋಗುತ್ತೆ. ಸೊ ನೋಡಿ ಚೆನ್ನಾಗಿ ತಿಕ್ಕಾಗಿ ಬರ್ತಾ ಇದೆ. ಈಗ ನಮ್ಮ ಅಪ್ಪು ಬೇರೆ ಅಳ್ತಾ ಇದ್ದ. ಸೊ ಅವನಿಗೆ ಎರಡನೇ ಸರಿ ಸ್ನಾನ ಮಾಡಿಸಿರೋದು, ಮುಖ ಎಲ್ಲ ಫುಲ್ ಕುಂಕುಮ ಹಚ್ಕೊಂಬಿಟ್ಟು ಫುಲ್ಲು ಸ್ಪ್ರೆಡ್ ಮಾಡ್ಕೊಂಡಿದ್ದ. ಹಾಗಾಗಿ ಅವ್ರ ಅಪ್ಪಂಗೆ ಹೇಳಿ ಇನ್ನೊಂದ್ಸರಿ ಸ್ನಾನ ಮಾಡಿಸ್ದೆ. ಸೊ ಪಾಯಸ ಕೂಡ ಆಯಿತು. ಅದನ್ನು ಕ್ಲೋಸ್ ಮಾಡಿ ಅಪ್ಪನ ಮಲಗ್ಸೋಕೆ ಹೋದೆ. ನಾನು ನನ್ನ ಹಸ್ಬೆಂಡಿಗೋಸ್ಕರ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ಸರ್ಪ್ರೈಸ್ ಇರಲಿ ಅಂತ ಅಂದ್ಬಿಟ್ಟು ಸೊ ನನಗೊಂದು ಟ್ಯಾಟೂ ಹಾಕಿಸ್ಕೋಬೇಕಂತ ತುಂಬಾ ಇಷ್ಟ ಆಯಿತು. ಅದನ್ನು ನಾನು ಇವತ್ತು ಹಾಕಿಸ್ಕೊಳ್ತಾ ಇದ್ದೀನಿ. ಇದನ್ನು ಸರ್ಪ್ರೈಸ್ ಅಂತ ಹೇಳೋದಕ್ಕಾಗಲ್ಲ, ಯಾಕೆ ಅಂತಂದರೆ ನನ್ನ ಹಸ್ಬೆಂಡಿಗೆ ಯಾವುದು ಸರ್ಪ್ರೈಸ್ ಕೊಡೋಕ್ಕೆ ನನಗೆ ಬರಲ್ಲ. Because ಅವರಿಗೆ ಇಷ್ಟ, ನಾನು ಏನೇ ಮಾಡೋದಾದರೆ ಅವ್ರಿಗೆ ಹೇಳ್ಬಿಟ್ಟೆ ಮಾಡಬೇಕು, ಅದೇ ಅವ್ರಿಗೆ ಸರ್ಪ್ರೈಸು. ಹೇಳಿ ಏನು ಯೂಸು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಏನಾದರೂ ಒಂದು ಸರ್ಪ್ರೈಸ್ ಕೊಡೋದಂತ ನಾನು ತುಂಬ ಖುಷಿಯಾಗಿರ್ತೀನಿ, ಈ ಥರ ಮಾಡೋಣ ಹಂಗೆ ಮಾಡೋಣ ಅಂತ. ಆದರೆ ಅವ್ರಿಗೆ ಸರ್ಪ್ರೈಸ್ ಕೊಟ್ಟಾಗ ಅವ್ರಿಗೆ ಸರ್ಪ್ರೈಸ್ ಅಂತ ಯಾವತ್ತೂ ಕೂಡ ಇದು ಮಾಡ್ಕೊಳಲ್ಲ. ಏನು ಹೇಳ್ತಾರೆ ಅಂದರೆ, ಏ ನನಗೆ ಸರ್ಪ್ರೈಸ್ ಕೊಡೋಕ್ಕಿಂತ ಮುಂಚೆ ನನಗೆ ಹೇಳು ಅಂತ ಹೇಳ್ತಾರೆ. ಅದು ಹೇಗೆ ಸರ್ಪ್ರೈಸ್ ಆಗುತ್ತೆ? ಅದಕ್ಕೆ ಇಲ್ಲ ಅಂತಂದರೆ ಈ ಥರ ಮಾ ಏನಾದರೂ ಒಂದು ಇದು ಮಾಡ್ಕೊಂಬಂದರೆ ಏನಾದರೂ ಅಂತಾರೆ ಅಂತ ಅಂದ್ಬಿಟ್ಟು ನಾನು ಅದಕ್ಕೋಸ್ಕರನೇ ಅವ್ರಿಗೆ ಹೇಳ್ಬಿಟ್ಟೆ ಹಾಕಿಸ್ಕೊಂಡೆ ಟ್ಯಾಟ್ಯೂನ, ಸರ್ಪ್ರೈಸಲ್ಲಿ ಎಲ್ಲಿಂದ ಬಂತು ಅಂತ ಅಂದ್ಬಿಟ್ಟು. ಬಟ್ ನಂಗೆ ತುಂಬ ಆಸೆ ಇತ್ತು ಈ ರೀತಿ ನಂದು ಮತ್ತು ನನ್ನ ಹಸ್ಬೆಂಡ್ದು ಇಬ್ರದ್ದು ನೇಮನ್ನ ಜಾಯಿಂಟ್ ಮಾಡಿ ಹಾಕಿಸ್ಕೋಬೇಕಂತ ತುಂಬ ವರ್ಷಗಳಿಂದ ಆಸೆ ಪಟ್ಟಿದ್ದೆ. ಸೊ ಅದನ್ನು ಇವತ್ತು ಈಡೇರಿಸ್ಕೊಂಡೆ. ಸೊ ನನಗಂತೂ ತುಂಬ ಖುಷಿಯಾಗುತ್ತೆ. ಇದು ಹಿಂದ್ಲದ ದಿನ ನಾನು ಹಾಕಿಸ್ಕೊಂಡಿದ್ದು. ಬಟ್ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡಿಗೆಲ್ಲ ನೋಡಿದ್ರಲ್ಲೇ ತ್ರೀ ಫೋರ್ ಡೇಸ್ ಆಗಿದೆ ಅಲ್ಲೇ ಇದು ಹಾಕ್ಸ್ಬಿಟ್ಟು. ಆ ವಿಡಿಯೋನ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಎಲ್ಲ ಚೆನ್ನಾಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಪ್ರೀತಿಯ ಸ್ಪರ್ಶವೇ ಸಂಗೀತ ಎಂದೆ ನಾನು, ಸ್ಪರ್ಶದ ಪ್ರೀತಿಯು ಸಂಗೀತ ಅಂದೆ ನೀನು, ಕಂಪಿಸೋ ಅಮೃತ ಬಳ್ಳಿದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ vidyanagaraj ಅಂತ ಅಂದ್ಬಿಟ್ಟು ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ನ ಇವತ್ತು ಹಾಕಿಸ್ಕೊಂಡಿದ್ದಕ್ಕೆ ಅದು ತುಂಬ ಖುಷಿ ಆಗೋಯ್ತು. ಸೊ ಇದು ಹಸ್ಬೆಂಡಿಗೆ ಸರ್ಪ್ರೈಸ್ ಅಲ್ಲ, ಅವ್ರಿಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ.
ಹಾಯ್, ನಾವಿವಾಗ ಆ, ಎಲ್ಲಿಗೆ ಎಲ್ಲಿಗಮ್ಮ?
ಡ್ಯಾನ್ಸ್ ಕ್ಲಾಸಿಗೆ.
ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತೀವಿ, ಹಂಗೆ ಟೆಂಪಲ್ಗೂ ಹೋಗ್ತೀವಿ.
ಹಾಯ್ ಹೇಳಪ್ಪಾಜಿ. ಹಾಯ್, ನಾವು ಆಚೆ ಹೋಗ್ತಿದೀವಿ.
ನಾನು ಹೇಳ್ತೀನಿ, ನಾನು ಹಾಯ್, ನಾವು ಆಚೆ ಹೋಗ್ತೀವಿ.
ಆ್ಯಕ್ಚುಲಿ ಹಂಸಿಗೆ ಡ್ಯಾನ್ಸ್ ಕ್ಲಾಸಿಗೆ ಹಂಗೆ ಜಾಯಿನ್ ಮಾಡಿಬಿಟ್ಟು ಹಾಗೆ ಟೆಂಪಲ್ಗೆ ಹೋಗ್ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀನಿ. ಸೊ ಇವಾಗ ಹೊರಟಿದ್ದೀನಿ, ಆಚೆ ಕಡೆ ನಿಂತಿದ್ದೀನಿ. ಹಸ್ಬೆಂಡ್ ಬೈಕ್ ತೆಗಿತಿದ್ರೆ, ಸೊ ಬಂದ ತಕ್ಷಣ ಹೊರಟ್ಬಿಡೋದು.
ಈಗ ನಾವು ಹೊರಟ್ವು. ಸೊ ಹಸ್ ಹಸ್ಬೆಂಡು ಕೂಡ ಬೈಕ್ ತೆಗೆದ್ರು, ನಾವು ಹೊರಟು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಗಾಳಿ ಬರ್ತಾ ಇದೆ. ಯಾಕಂದರೆ ನಾವು ಹೊರಡೋಕ್ಕೂ ಮುಂಚೆನೇ ಹತ್ತು ನಿಮಿಷಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಮಳೆ ಬಂತು ಬ್ಯಾಂಗ್ಳೂರಲ್ಲಿ. ತುಂಬ ಅಂದರೂ ತುಂಬ ಖುಷಿ ಆಯಿತು. ತುಂಬ ಜನಕ್ಕೆ ಎಷ್ಟು ಖುಷಿ ಅಂದರೆ ಮಳೆ ಬಂದಿದ್ದಕ್ಕೆ ಎಲ್ಲ ಹೊರಗಡೆ ಬಂದು ಆ ತಣ್ಣ ಗಾಳಿನ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನನಗೂ ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡಿದೆ. ಆ ಬೀಸೋ ಗಾಳಿ ಇದೆಯಲ್ಲ, ಆ ರೀತಿ ಗಾಳಿ ತಗೊಂಡು ನನಗೆ ತುಂಬ ದಿನ ತುಂಬ ತಿಂಗಳೇ ಆಗೋಯ್ತು ಅಂತ ಅನ್ಸುತ್ತೆ. ಆ ರೀತಿಯಾದ ನ್ಯಾಚುರಲ್ ಗಾಳಿ ಅದಕ್ಕೆ ಬೇಕು ಅಂದರೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು. ಸೊ ಅವಾಗ ನೋಡಿ ತುಂಬ ನ್ಯಾಚುರಲ್ ಆಗಿರುತ್ತೆ. ಬಟ್ ಮಳೆ ಬಂದಾಗ ಬರುತ್ತಲ್ಲ ಆ ಒಂದು ಗಾಳಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಹಂಸಂಗೆ ಡ್ಯಾನ್ಸ್ ಕ್ಲಾಸಿಗೆ ಜಾಯಿನ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಬಟ್ ನಾವು ಮನೆ ಚೇಂಜ್ ಮಾಡಿರೋ ಕಾರಣದಿಂದಾಗಿ ನಾನು ಅಲ್ಲಿ ಅವಳಿಗೆ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಡೈಲಿ ಸಿಕ್ಸ್ ಕಿಲೋಮೀಟರ್ ನಂಗಂದರೆ ಅಲ್ಲಿಗೆ twelve kilometre up and down ಮಾಡಬೇಕಾಗತ್ತೆ. ಸೊ ಆಗಲ್ಲ ಅಂತ ಅಂತ ಅಂದ್ಬಿಟ್ಟು ಅದರಲ್ಲೂ ಪಾಪನ ಇಟ್ಕೊಂಡು ಸ್ವಲ್ಪ ಕಷ್ಟನೇ ಆಗುತ್ತೆ ಬೈಕೆಲ್ಲ ಡ್ರೈವ್ ಮಾಡೋದೆಲ್ಲ. ಸೊ ಹಾಗಾಗಿ ನಾನೇನು ಮಾಡಿದೆ, ಹಂಸಂಗೆ ಮನೆ ಹತ್ರದಿಂದ ಸ್ವಲ್ಪ ಡಿಸ್ಟೆನ್ಸ್ ಆಗುತ್ತೆ, ಸೊ ಅಲ್ಲಿಗೆ ಡೈಲಿ ಕರ್ಕೊಂಡೋಗಿ ಬರೋಣ ಅಂತ ಅಂದ್ಬಿಟ್ಟು ಜಾಯಿನ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇಲ್ಲಿ ಹಂಸಂಗೆ clacical, ಭರತನಾಟ್ಯ ಮತ್ತು Western ನಾನು ಜಾಯಿನ್ ಮಾಡಿದ್ದೀನಿ. ಯಾಕಂತಂದ್ರೆ Western ಇವಾಗಿನ ಟ್ರೆಂಡಿಗೆ, ಸೊ ಭರತನಾಟ್ಯ clacical so ನಮ್ಮ ಒಂದು ಕಲ್ಚರ್ಗೋಸ್ಕರ ನಾನು ಅದನ್ನು ಜಾಯಿನ್ ಮಾಡಿಸಿದ್ದೀನಿ. ಸೊ ಯಾಕಂದರೆ ಈ ಮಕ್ಕಳಿಗೆ ಒಂದಲ್ಲ ಒಂದು ಆ್ಯಕ್ಟಿವಿಟಿ ಇರಬೇಕು, ಆವಾಗಲೇ ಮಕ್ಳಿಗೂ ತುಂಬಾ ಮೈಂಡ್ ಫ್ರೆಶ್ ಇರುತ್ತೆ. ಸೊ ಅವ್ರಿಗೆ ಮುಂದಕ್ಕೆ ಇವಾಗ ಹೆಲ್ಪ್ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಮುಂದಕ್ಕೆ ಅವರ ಒಂದು ಫ್ಯೂಚರ್ಗೆ ಒಂದು ಹೆಲ್ಪ್ ಆಗಲಿ ಅನ್ನೋದಷ್ಟೇ ನನ್ನ ದೃಷ್ಟಿ. ಸೊ ಹಂಸಂಗೂ ಇಷ್ಟೇ, ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಅವಳಿಗೂ ಈ ರೀತಿ ಎಲ್ಲ ಭರತನಾಟ್ಯ ಮಾಡಬೇಕು ಹಾಗೆ ಹೀಗೆ ಅಂತ ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ಅವಳಿಗೂ ಕೂಡ ಈ ರೀತಿ ಎಲ್ಲ ಸೇರಿಸ್ತೀನಿ. ಬಟ್ ಎರಡು ಥರ ಇದ್ದರೆ ಅವಳಿಗೂ ಒಂಥರ ಚೆನ್ನಾಗಿರುತ್ತೆ, ಒಂದೇ ಥರ ಬೇಡ ಅಂತ ಅಂದ್ಬಿಟ್ಟು ಎರಡು ಥರದ್ದು ಕೂಡ ಹಾಕಿದ್ದೀನಿ. ಅವಳ ಭವಿಷ್ಯ ಹೇಗಿದೆಯೋ ಏನೋ ಗೊತ್ತಿಲ್ಲ. ಸೊ ಬಟ್ ಅವಳಿಗೆ ಇಷ್ಟ ಇರೋ ಥರನೇ, ಅವಳಿಗೆ ಇಷ್ಟ ಆಗೋ ಥರನೇ ಬಿಡೋಣ ಅಂತ ನನ್ನ ಇಷ್ಟ. ಬಟ್ ಹಾಗಂತ ತುಂಬ ಕಟ್ಟಾಕಿ ಮಕ್ಕಳನ್ನ ಹೇಗೆ ಬೇಕು ಸ್ಟ್ರಿಕ್ಟಾಗಿ ಮಾಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ಸ್ಟ್ರಿಕ್ಟ್ ಇರಬೇಕು, ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಸ್ಟ್ರಿಕ್ಟ್ ಮಾಡಬೇಕು. ಯಾವ ವಿಷಯದಲ್ಲಿ ಮಕ್ಳ ಜೊತೆ ಕ್ಲೋಸ್ ಆಗಿರ್ಬೇಕು ಆ ವಿಷಯದಲ್ಲಿ ಇರಬೇಕು, ಯಾವ ವಿಷಯದಲ್ಲಿ ಸ್ಟ್ರಿಕ್ಟಾಗಿರ್ಬೇಕು ಆ ವಿಷಯದಲ್ಲಿ ಮಕ್ಕಳ ಜೊತೆ ಸ್ಟ್ರಿಕ್ಟಾಗಿರ್ಬೇಕು. ಸೊ ತುಂಬ ನಾವು ಎಫರ್ಟ್ ಹಾಕೋದ್ರಿಂದ ಮಕ್ಳು ಮೈಂಡ್ ಕೂಡ ಏನೋ ಒಂಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಅವಳಿಗೆ ನಾನು ಜಾಸ್ತಿ ಯಾವುದಕ್ಕೂ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಸ್ಟಡೀಸು ಸ್ಟಡೀಸ್ ಮೇಲೆ ನಾನು ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ತೀನಿ, ಯಾಕೆಂದರೆ ಅದು ಮೇಯ್ನ್ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಸೊ ಯಾವುದಕ್ಕೆ ಸ್ಟ್ರಿಕ್ಟ್ ಮಾಡಬೇಕಾದ್ರೆ ನಾನು ಕಂಪಲ್ಸರಿ ಸ್ಟ್ರಿಕ್ಟ್ ಮಾಡೇ ಮಾಡ್ತೀನಿ. ಇದು ಅವಳ ಚಾಯ್ಸು, ಸೊ ನನ್ನ ಚಾಯ್ಸು ಕೂಡ. ನನಗೆ ಭರತನಾಟ್ಯಂ ಅಂದರೆ ತುಂಬ ಇಷ್ಟ. ಹಾಗಾಗಿ ನನ್ನ ಹಂಸಂಗೂ ಕೂಡ ಅದನ್ನೇ ನಾನು ಕಲಿಸ್ಬೇಕಂತ ಆಸೆ ಇತ್ತು. ಅವಳಿಗೂ ತುಂಬ ಇಂಟ್ರೆಸ್ಟ್ ಇದೆ, ಹಾಗಾಗಿ ಅವಳಿಗೆ ಅದಕ್ಕೆ ಹಾಕ್ತಾ ಇದ್ದೀನಿ. ಸೊ ಇದು ಅವಳು ಕಲ್ತಿದ್ಲಾ, ಸೊ ಈಗ ಅಲ್ಲೂ ಒಂದು ಸ್ಟೆಪ್ಸ್ಗಳು ಹೇಳ್ಕೊಟ್ರು. ಸೊ ಅದನ್ನ ಅವಳಲ್ಲೇ ಡೆಮೋ ತೋರಿಸ್ತಾ ಇದ್ದಾಳೆ, ಅದನ್ನ ಮಾಡ್ತಾ ಇದ್ದಾಳೆ. ಬಟ್ ಅವಳಿಗೆ ಒಂದು ಸ್ವಲ್ಪ ಕಲ್ತಿರೋದ್ರಿಂದ ಈ ಅದು ಬೇರೆ ಕಲ್ತಿದ್ದವಳು ಇಲ್ಲಿ ಬೇರೆ ಸ್ವಲ್ಪ ಚೇಂಜಸ್ ಇತ್ತು ಅಂತ ಹೇಳ್ತಾ ಇದ್ಲು. ಓಕೆ, ಹಾಗೂ ಈಗ ಅವಳಿಗೆ ಅಲ್ಲಿ ಅಡ್ಮಿಷನ್ ಮಾಡಿಬಿಟ್ಟು ಬಂದ್ವು. ಸೊ ಎರಡಕ್ಕೂ ಕೂಡ ಜಾಯಿನ್ ಮಾಡಿ ವೆಸ್ಟರ್ನು ಮತ್ತು ಭರತನಾಟ್ಯ ಕ್ಲಾಸಿಕಲ್ಗೆ.
Side here, side he, side here, side he, side here.
Side P Sam side here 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 side P Sam.
ಸ್ವಲ್ಪ ಮಿಸ್ ಇದಾಗ್ತದೆ.
ಇಲ್ಲಿಂದ ನಾವು ಮನೆ ಹಿಂದೆ ಬ್ಯಾಕ್ ಸೈಡಲ್ಲಿ ಒಂದು ಟೆಂಪಲ್ ಇದೆ. ಸೊ ಆಂಜನೇಯ ಗಣಪತಿ ಸುಬ್ರಹ್ಮಣ್ಯ ಟೆಂಪಲ್ ಇದೆ. ಸೊ ಅಲ್ಲಿಗೆ ಹೋಗಿ ಕ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಬಂದ್ವು. ಇಲ್ಲಿ ಬಂದರೆ ಯಾರೂ ಪೂಜಾರಿಗಳು ಇರಲಿಲ್ಲ. ಸೊ ನಾವೇನು ಮಾಡೋದು, ಸರಿ ಆಯಿತು ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು, ಮಳೆ ಟೈಮ್ ಅಲ್ವಾ, ನಾವು ತುಂಬ ದೂರ ಹೋಗೋದಕ್ಕೂ ಆಗೋದಿಲ್ಲ. ಹಾಗಾಗಿ ಸರಿ ಮನೆ ಹತ್ರ ಜಸ್ಟ್ ಕೈ ಮುಗಿದು ಬಂದ್ವು.
ಅಡ್ಬಿಡು.
ಕೈ ಮುಗಿದ್ಬಿಟ್ಟು ಅಲ್ಲೇ ದೇವ್ರಿಗೆ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದು ಬಂದ್ಬಿಟ್ಟು ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಬಟ್ ಯಾರೂ ಇರಲಿಲ್ಲ. ಆ ಕಾರಣದಿಂದಾಗಿ ನಾವು ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಕೈ ಮುಗಿದ್ಬಿಟ್ಟು ದೇವರೇ, ನಮ್ಮ ಹನ್ನೊಂದನೇ ವರ್ಷದ ಆ್ಯನಿವರ್ಸರಿ ಇವತ್ತು ಇವತ್ತು ಸೊ ನಮಗೆ ನಮ್ಮ ಫ್ಯಾಮಿಲಿಗೂ ಯಾವುದೇ ರೀತಿಯ ತೊಂದರೆ ಕೊಡ್ದಂಗೆ ಕಾಪಾಡಪ್ಪ ಅಂತ ಬೇಡ್ಕೊಂಡು ಬಂದು, ಹಾಗೆ ಮಳೆ ಬರಲಪ್ಪ ಅಂತ ಕೂಡ ನಾನು ಬೇಡ್ಕೊಂಡೆ. ಯಾಕಂದರೆ ಮಳೆ ಇಲ್ಲ. ಸೊ ಇದರಿಂದ ತುಂಬ ಜನಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಮಳೆ ಕೂಡ ಬರಬೇಕು ಅಂತಲೂ ಕೂಡ ಬೇಡ್ಕೊಂಡಿದ್ದೀನಿ. ಯಾಕೆಂದರೆ ಅವ್ರಿಗೆ ಅಂತಲ್ಲ, ನಮಗೂ ಅಷ್ಟೇ, ನೀರಿಲ್ಲ ನೀರಿಲ್ಲ ಅಂತಂದರೆ ಬದುಕೋದು ತುಂಬಾ ಕಷ್ಟ ಆಗುತ್ತೆ. ಸೊ ನೀರು ಬೇಕಲ್ವಾ, ಹಾಗಾಗಿ ಮೇಯ್ನು ಇಲ್ಲೆಲ್ಲ ನೀರಿಗೆ ತುಂಬ, ಬ್ಯಾಂಗ್ಳೂರಲ್ಲಂತೂ ನಿಜಕ್ಕೂ ತುಂಬಾ ನೀರಿಗೆ ಪ್ರಾಬ್ಲಮ್ ಆಗಿದೆ. ಅದು ನಿಜ ಗೊತ್ತಿರೋ ವಿಷಯ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ ಅಂದ್ಕೊತೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ಹಸ್ಬೆಂಡು ಕೂಡ ಕೈ ಮುಗಿದ್ರು. ಇವನು ನಮ್ಮಪ್ಪ ನೋಡಿ, ಅವ್ರ ಅಕ್ಕ ನವಗ್ರಹ ಸುತ್ತುತ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಅವ್ರ ಅಕ್ಕನಿಂದನೇ ಸುತ್ತುತ್ತಾ ಇದ್ದಾನೆ. ಆದರೆ ಒಂದೇನಂದರೆ ನಮ್ಮಪ್ಪ ಒಂದು ಸ್ವಲ್ಪ ಎಷ್ಟು ಚಿಕ್ಕವನಿದ್ರು ಏನಾದರೂ ಅವ್ರ ಅಕ್ಕ ಮಾಡ್ತಿದ್ರೆ ಅದನ್ನೇ ಮಾಡ್ತಾನೆ. ಬಟ್ ನಾವು ಹೇಳಿದ ಮಾತ್ರ ಪಾಪ ನಿಜ ತುಂಬಾನೇ ಇದು ಮಾಡ್ತಾನೆ. ಹಂಸನೂ ಅಷ್ಟೇ, ಎಲ್ಲಿ ದೇವಸ್ಥಾನಕ್ಕೆ ಹೋದಾಗೆಲ್ಲ ಏನು ಮಾಡಬೇಕು ಅದನ್ನು ಹೇಳ್ಕೊಟ್ಟಿರ್ತೀನಿ. ಸೊ ಅದನ್ನು ಅವಳು ಫಾಲೋ ಮಾಡ್ತಾಳೆ. ಸೊ ನಾವು ನಾನು ನವಗ್ರಹ ಎಲ್ಲ ನಮಸ್ಕಾರ ಮಾಡ್ಕೊಂಬಂದು ನಾನು ಕೂತ್ಕೊಂಡೆ. ಇವ್ರ ಕೈಲೆಲ್ಲ ದೇವ್ರಿಗೂ ಮುಟ್ಟಿಸ್ಕೊಂಡು ನಮಸ್ಕಾರ ಮಾಡ್ಕೊಂಬರೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಅವರು ದೊಡ್ಡವರಾದ್ಮೇಲೆ ತನಕನೂ ದೊಡ್ಡವರಾದ್ಮೇಲೂ ಕೂಡ ಇದೇ ಒಂದು ಪ್ರೊಸೀಜರ್ ಅವ್ರು ಮೇಂಟೈನ್ ಮಾಡಲಿ ಅಂತ ಅವರಿಗೆ ಈಗಿಂದನೇ ಅವ್ರ ಅಕ್ಕನ ಕೈಲೆಲ್ಲ ಹೇಳಿಸ್ಕೊಡ್ತೀನಿ. ಅಂದರೆ ಮಕ್ಳಿಗೆ ಏನಂದರೆ ಮಕ್ಳಿಗೆ ಹೇಳ್ಕೊಟ್ರೇ ಅವ್ರಿಗೆ ಇಷ್ಟ ಆಗೋದು. ಸೊ ನಾವೇನೇ ಒಂದು ಹೇಳ್ಕೊಡೋಕೋದು ಸ್ವಲ್ಪ ಅಷ್ಟೊಂದು ಸ್ಪಂದಿಸಲ್ಲ ಮಕ್ಕಳು. ಆದರೆ ಮಕ್ಕಳು ಮಕ್ಳು ಹೇಳ್ಕೊಟ್ರೇ ಆವಾಗ ಅದಕ್ಕೆ ರೆಸ್ಪಾನ್ಸ್ ಮಾಡೋದು ಮಕ್ಕಳು ಅನ್ನೋದು ನನಗೆ ಗೊತ್ತಿರೋ ವಿಷಯ. ಹಾಗಾಗಿ ನಾನು ಹಂಸನ ಕೈಲೇ ಎಲ್ಲ ಮಾಡಿಸ್ತೀನಿ. ಸೊ ಅದನ್ನ ನೋಡ್ಕೊಂಡು ಅಪ್ಪ ಮಾಡ್ತಾನೆ, ಆವಾಗ ಅವನಿಗೂ ಖುಷಿ ಆಗುತ್ತೆ, ಇಲ್ಲಿ ನನಗೂ ಖುಷಿ ಆಗುತ್ತೆ. ಸೊ ಹಂಸಂಗೆ ನಾನು ತಮ್ಮಂಗೆ ಹೇಳ್ಕೊಟ್ಟೆ ಅಂತ ಅವಳಿಗೂ ತುಂಬ ಖುಷಿ ಆಗುತ್ತೆ. ಅವಳಲ್ಲಿಗೆ ಏನಂತಂದರೆ ಅವನು ನನ್ನ ತಮ್ಮ, ಏನೇ ಆದರೂ ಅವ್ನು ನಾನು ಕೇರ್ ಮಾಡಬೇಕು ಅನ್ನೋದು ಅವಳಿಗೂ ಕೂಡ ಅನಿಸುತ್ತೆ. ಸೊ ನಾವು ದೇವಸ್ಥಾನ ಎಲ್ಲ ಮುಗೀತು, ಕೈ ಮುಗ್ದಿದ್ದೆಲ್ಲ ಆಯಿತು. ಸೊ ಎಷ್ಟೊತ್ತಕ್ಕಾದರೂ ಕೂಡ ಅರ್ಚಕರು ಬರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ನಾವು ಕೂಡ ಹೊರಟ್ವು. ಇದೇ ದೇವಸ್ಥಾನ ಚೆನ್ನಾಗಿದೆ, ಒಂಥರ ಪ್ರಶಾಂತವಾಗಿತ್ತು.
ಇವಾಗ ನಾವು ಹೋಗ್ ಬಂದ್ವಿ.
ಸೊ ಅಲ್ಲಿಂದ ಬಂದು ಬಂದ್ಬಿಟ್ಟು ನಾನು ಒಂದು ಸ್ವಲ್ಪ ನಾನು ಯಾವ ಥರ ಡ್ರೆಸ್ ಹಾಕೊಂಡಿದ್ದೆ ಅನ್ನೋದು ನಾನು ನಿಮಗೆ ತೋರಿಸಿರ್ಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಫುಲ್ ವ್ಯೂ ತೋರ್ಸೋಣ ಅಂತ ಮಾಡಿದೆ.
ಮತ್ತೆ
ಸಿಂಪಲಾಗಿ ಹಾಕೊಂಡಿದ್ದೆ ಅಷ್ಟೇ, ಯಾವುದೊಂದು ಸ್ವಲ್ಪ ಓವರ್ ಅಂತ ಅನಿಸಿಲ್ಲ. ಬಟ್ ನನಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬ್ಲ್ಯಾಕ್ ನನ್ನ ಫೇವ್ರೆಟ್ಟು, ಸೊ ಹಾಗಾಗಿ ನಾನು ಬ್ಲ್ಯಾಕ್ ಡ್ರೆಸ್ ಹಾಕೊಂಡಿದ್ದೆ. ರೀಸೆಂಟಾಗಿ ನಾನು ಹೇರ್ ಕಟ್ ಮಾಡಿಸ್ದೆ, ಯಾಕೆಂತಂದರೆ ನನಗೆ ತುಂಬ ಲಾಂಗ್ ಹೇರು ಮತ್ತು ತುಂಬ ತಿಕ್ಕು ನಂದು. ಸೊ ಹಾಗಾಗಿ ನಾನು ಹೇರ್ನ ಕಟ್ ಮಾಡಿಸ್ದೆ. ಸೊ ಹಾಗಾಗಿ ನೀವು ಅದು ಒಂದು ಸ್ವಲ್ಪ ಲುಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ನಾನು ಪಾಯಸ ಮಾಡಿದ್ನಲ್ಲ, ತಣ್ಣಗಾಗಿತ್ತು. ಈಗ ಕರೆಕ್ಟಾಗಿ ಒಂದು ಮೀಡಿಯಮ್ ಆಗಿ ಬಂದಿದೆ. ಸೊ ಈಗ ಅದನ್ನೆಲ್ಲ ಸರ್ವ್ ಮಾಡ್ಕೊಂಡೋಗಿ ಹಸ್ಬೆಂಡ್ಗೂ ಮಕ್ಕಳಿಗೂ ಕೊಡ್ತಾಯಿದ್ದೀನಿ. ನೋಡಿ ಅದೆಷ್ಟು ನೀರಿತ್ತು. ಸೊ ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಬಂದರೆ ಸಾಕು ಅಂತಂದರೆ ಅರ್ಧ ಲೀಟ್ರ್ ಹಾಲಿಗೆ ಅದೊಂದು ಪ್ಯಾಕೆಟ್ ಹಾಕಿದರೆ ಸಾಕು, ಇಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ. ಜಾಸ್ತಿ ನೀರು ಏನು ಹಾಕೋದೇ ಬೇಡ, ಅದೇ ಹಾಲಿಗೆ ಕರೆಕ್ಟಾಗಿ ನೋಡಿ ಇಷ್ಟು ಗಟ್ಟಿ ಇದ್ದರೆ ಸಾಕಲ್ವಾ. ಪಾಯಸ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬಾ ಸ್ವೀಟು ಕೂಡ ಏನು ಆ್ಯಡ್ ಮಾಡಬೇಡಿ, ಕರೆಕ್ಟ್ ಸ್ವೀಟ್ ಇರುತ್ತೆ. ಸೊ ಹಾಗಾಗಿ ಸೇಮ್ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಿರಲ್ಲ, ಹೋಟೆಲ್ ಬೇಡ ಮದುವೆ ಮನೆಗಳಲ್ಲಿ ಮಾಡೋದು ಥರನೇ ಟೇಸ್ಟ್ ಬರುತ್ತೆ. ನನ್ನ ಮಗಳು ಹೋಗಿ ಸರ್ವ್ ಮಾಡ್ತಿದ್ದಾಳೆ ಅವ್ರ ಅಪ್ಪಂಗೆ, ನಾನು ಮಾಡ್ತೀನಿ ಕೊಡಮ್ಮ, ನಾನು ಮಾಡ್ತೀನಿ ಅಂತಂದು. ಸರಿ ಆಯಿತು ತಗೊಮ್ಮ ಅಂತ ಅಂದ್ಬಿಟ್ಟು ಕೊಟ್ಟು ಕಳ್ಸಿದ್ದು. ನನ್ನ ಮಗ ಆಲ್ರೆಡಿ ಬಂದ್ಬಿಟ್ಟು ಕೊಟ್ಬಿಡು ಅಂತ ಅಂದ್ಬಿಟ್ಟು ಇಸ್ಕೊಂಬಂದ್ಬಿಟ್ಟ. ಪಾಪ ಅವ್ನಿಗೆ ಹೊಟ್ಟೆ ಹಸ್ತಿತ್ತೇನೋ, ಸೊ ಬಂದ್ಬಿಟ್ಟು ಇಸ್ಕೊಂಬಂದ್ಬಿಟ್ಟ. ಬಟ್ ಹೊಟ್ಟೆ ಹಸಿವು ಅನ್ನೋದಕ್ಕಿಂತ ಅವನಿಗೆ ಸ್ವೀಟ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವ್ನು ತೊಗೊಂಬಂದ. ಮಗಳಿಗೂ ಮಗಳಿಗೆ ಅಷ್ಟಕ್ಕಷ್ಟಿಲ್ಲ, ನನಗೂ ಮತ್ತು ಹಂಸಂಗೂ ಸ್ವೀಟ್ ಅಷ್ಟಕ್ಕಷ್ಟು ಇಷ್ಟ ಆಗಲ್ಲ. ಆದರೆ ಅವ್ರ ಅಪ್ಪಂಗೂ ಮತ್ತು ಮಗಂಗೂ ಸಖತ್ತು ಸ್ವೀಟ್ ಇಷ್ಟ. ಸೊ ಇಬ್ಬರು ಕೂಡ ಸ್ವೀಟಲ್ಲಿ ನಂಬರ್ ಒನ್ನು.
ತಗೋ.
ಹ್ಞೂ.
ಅಮ್ಮ ತಗೋ.
ಹ್ಮ್ ಬಂದೇ ಇರು ಬಂದೇ ಇರು.
ಏನು ಇಷ್ಟು ತಡ ಮಾಡ್ಯಾ?
ಏಯ್ ತೀರಾ ಗಟ್ಟಿ ಮಾಡ್ಬಾರ್ದು, ಹಾಲು ಪಾಯಸ ನಿನ್ನೆ ತೆಳು ಮಾಡ್ತಾರೆ.
ಹ್ಞೂ.
ಹಾಲು ಪಾಯಸ ಹಿಂಗೆ ಮಾಡೋದು ಗಟ್ಟಿಯಾಗಿ, ಇಷ್ಟೊಂದು ತೆಳು ಅಲ್ಲ, ತೀರಾ ಗಟ್ಟಿಯಾಗಿ ಮಾಡಬಾರ್ದು. ಹ್ಮ್ ಹೇಗಿದೆ?
ಚೆನ್ನಾಗೈತೆ.
ನೀನ್ ತಿನ್ನೋಡ್ದಾ?
ಹ್ಮ್.
ಅಪ್ಪು ಚೆಲ್ಕೋಬೇಡ ಬಟ್ಟೆ ಮೇಲೆಲ್ಲ, ಆಯ್ತಾ? ಬಟ್ಟೆ ಮೇಲೆಲ್ಲ ಚೆಲ್ಕೋಬೇಡ.
ಹ್ಞೂ, ಅಮ್ಮ ಏನೋ ಎಲ್ಲ ತಿಳ್ಕೊಂಡಿದ್ದಾನೆ.
ಹ್ಮ್ ಚೆಲ್ಕೋಬೇಡ ಪೂಜಿ. ಹ್ಮ್
ಹ್ಮ್.
ಹ್ಮ್
ನೀನ ನೀನ್ ತಿನ್ಬಾರ್ದ?
ನಾವು ಇವಾಗ ನನ್ನ ಮಗಳಿಗೂ ರಾರಾ ಸಾಂಗ್ ಹಾಕಿದ್ದೆ, ಸೊ ಡ್ಯಾನ್ಸ್ ಮಾಡ್ತಾ ಇದ್ಲು. ಈಗ ನಾವು ಔಟ್ಸೈಡ್ ಊಟಕ್ಕಂತ ಹೊರಟಿದೀವಿ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಬಂದು ಈಗ ಒಂದು ಸೆವೆನ್ ತರ್ಟಿ ಆಗಿದೆ. ಈಗ ಹೋಗಿ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ಮಗ ಎಲ್ಲ ರೆಡಿ ಆಗಿದ್ದಾರೆ. ಈಗ ಔಟ್ಸೈಡ್.
ನಾನೆಲ್ಲೋ ಸ್ವಲ್ಪ ಡಿಸ್ಟೆನ್ಸಲ್ಲಿ ತಗೊಂಡು ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡೆ, ಬಟ್ ಇದು ಮನೆಯಿಂದ ಸ್ವಲ್ಪ ಮೈನ್ ರೋಡಲ್ಲೇ ಇದೆ. ಹಾಗಾಗಿ ಇಲ್ಲಿ ಶ್ರೀ ಮಾತಾ ಸಾಗರ್ ಅನ್ನೋ ಹೋಟೆಲ್ಗೆ ಕರ್ಕೊಂಬಂದರು. ನಾವು ಹಸ್ಬೆಂಡ್ ಅಲ್ಲಿ ಬೈಕ್ ಪಾರ್ಕ್ ಮಾಡ್ತೀನಿ ಅಂತ ಅಲ್ಲಿ ಬಿಟ್ಟರು. ನಾವು ಒಳಗಡೆ ಹೊರಟು. ಮತ್ತು ಇಲ್ಲಿ ಕೆಳಗಡೆಗೆ ಕುತ್ಕೊಳ್ಳೋದಿರಲಿಲ್ಲ, ಜಸ್ಟ್ ಸ್ಟ್ಯಾಂಡಿಂಗಲ್ಲಿತ್ತು. ಹಾಗಾಗಿ ನಾವೇನು ಮಾಡೋದು, ಮೇಲೆ ಹೋಗೋಣ ಅಂತಂತಂದು ಹಸ್ಬೆಂಡ್ ಮೇಲೆ ಕರ್ಕೊಂಡು ಹೋದರು. ಅಲ್ಲಿ ಹೋಗಿ ಏನು ಬೇಕಾದನ್ನು ಬುಕ್ ಮಾಡು ಅಂತ ಹೇಳಿದ್ರು. ಸರಿ, ನಮ್ಗಿನ್ನೇನು, ನಮ್ಮ ವೆಜಿಟೇರಿಯನು ಏನು ಬೇಕು ಅದು ಬುಕ್ ಮಾಡು ಅಂತಂದರೆ, ವೆಜಿಟೇರಿಯನಲ್ಲೂ ತುಂಬ ವೆರೈಟೀಸ್ ಇರುತ್ತೆ. ಸೊ ನಾವು ಮಾಡಿಕೊಂಡು ತಿನ್ನೋದ್ರ ಮೇಲೆ, ಟೇಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಯ್. ಅವನು ಹೇಳ್ತಾನೆ ನಂಗೆ ಗೊತ್ತು. ಹ್ಮ್ ಹೇಳು ಈಗ ಮಮ್ಮು, ಆಮೇಲೆ ಮಮ್ಮು ತಿನ್ನು ಬನ್ನಿ ಅಲ್ಲ. ಹ್ಮ್ ಮಮ್ಮು ತಿನ್ನು ಬನ್ನಿ.
ಆಮೇಲೆ ನೋಡೋಣ ಏನೇನೋ ಇದು ಐಸ್ ಕ್ರೀಮ್.
ಆಯ್ ಕಾಯಿ ಅಂತೆ.
ಬಿಡು ಬುಜ್ಜಿ, ಮುಟ್ಬೇಡ.
ಅವನೇನೋ ಮಾತಾಡ್ತಾವನಿರಮ್ಮ.
ಮತ್ತೆ
ಹ್ಮ್ ಹ್ಮ್ ಹಾ, ಅದ್ ಹಂಗಿಡ್ಬೇಕಂತೆ.
ಬಟರ್ ಸ್ಕ್ರಾಚ್ ಇದೆ.
ಆಮೇಲೆ ಆಮೇಲೆ ಅಷ್ಟೇ ಎತ್ಬಿಡದಾ? ಹಾ, ಬಾಯ್ ಬಾಯ್ ಹೇಳು, ಬಾಯ್.
ಹಂಸ ನನಗೆ ಫಿಂಗರ್ ಚಿಪ್ಸ್ ಫಿಂಗರ್ ಚಿಪ್ಸ್ ಅಂತ ಹೇಳ್ತಿದ್ಲು. ಸೊ ಅವಳಿಗೆ ಫಿಂಗರ್ ಚಿಪ್ಸ್ ತರಿಸ್ಕೊಟ್ಟೆ. ಅಲ್ಲಿ ತರಿಸ್ಕೊಟ್ಟು ಆಮೇಲೆ ಇಬ್ರಿಗೂ ಹಾಕೊಟ್ಟೆ ಪ್ಲೇಟ್ಗೆ. ಸೊ ಅವ್ರು ತಿಂತಾ ಇದ್ದಾರೆ. ನಮ್ಮ ಹಂಸ ಅಂತೂ ಅಲ್ಲಿ ಮಾಡಿ ಅಲ್ಲಿ ತಿನ್ನೋದಲ್ಲದೆ ಅಮ್ಮ ಮನೇಲಿ ನಾಳೆ ಮಾಡು ಅಂತ ಹೇಳ್ತಾ ಇದ್ಲು. ಅಲ್ಲೇ ಅಲ್ಲೇ ಅಲ್ಲಿ ಆರ್ಡ್ರ್ ಮಾಡ್ತಾ ಇದ್ಲು. ಸೊ ನಾನು ಬಂದ್ಬಿಟ್ಟು ಬಟರ್ ಪನ್ ಸಾರಿ ಪಾಲ್ ಓ ಹೇಳೋಕ್ಕೆ ಒಂದೊಂದ್ಸತಿ ಮರ್ತೋದಂಗೆ ಆಗ್ಬಿಡುತ್ತೆ. ಪನ್ನೀರು ಬಟರ್ ಮಸಾಲ ಮತ್ತು ದಾಲ್ ಫ್ರೈ, ಹಾಗೆ ಮಂಚೂರಿ ಮತ್ತು ರೋಟಿನ ಬುಕ್ ಮಾಡಿದ್ದೆ ಸದ್ಯಕ್ಕೆ. ಆಮೇಲೆ ನೋಡೋಣ, ಹೊಟ್ಟೆ ತುಂಬಿದ ಮೇಲೆ ಎಷ್ಟು ತಿನ್ಬೋದು ಅನ್ನೋದು ಒಂದು ಅಳತೆ ಸಿಗಲಿ ಅಂತ. ನಿಜ ಹೇಳ್ಬೇಕಂತಂದರೆ ನಂಗೆ ಎರಡು ರೋಟಿ ಮತ್ತು ಇವನ್ನೆಲ್ಲ ತಿನ್ನೋ ಅಷ್ಟೊತ್ತಿಗೆ ಫುಲ್ ಹೊಟ್ಟೆ ಫಿಲ್ ಆಗೋಗಿತ್ತು. ಮನೇಲಿ ಬಂದು ಸ್ವಲ್ಪ ಪಾಯಸ ಬೇರೆ ತೊಗೊಂಡ್ವಲ್ಲ, ಸೊ ಹಾಗಾಗಿ ಅದೇನಾಗ್ಬಿಡ್ತು ಅಂದರೆ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಫುಲ್ ಆಗೋಗ್ಬಿಡ್ತು ಹೊಟ್ಟೆ. ಸೊ ತಿಂತಾ ಇದ್ದೀವಿ ಇವಾಗ ಎಲ್ಲರಿಗೂ ಒಂದೊಂದು ಎಲ್ಲ. ನಾವು ಜಾಸ್ತಿ ಏನು ಮಾಡಿಲ್ಲ, ಎಲ್ಲ ಒಂದೊಂದು ಪ್ಲೇಟೇ ನಾವು ಇದು ಮಾಡಿದ್ದು. ಯಾಕಂದರೆ ಕರೆಕ್ಟಾಗಿ ತಿನ್ನೋಕ್ಕೆ ನಮಗೆ ಜಾಸ್ತಿ ಆಗ್ಬಿಟ್ರೆ ತಿನ್ನೋಕ್ಕಾಗಲ್ಲ ಅಂತೂ. ಇದು ಹೈದ್ರಾಬಾದ್ ದಮ್ ಬಿರಿಯಾನಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಗಿತ್ತು. I think ಅದು ಪಾಲಕ್ ಸೊಪ್ಪು ಎಲ್ಲ ರೆಸಿಪಿ ಇದು ಮಾಡಿದ್ದಾರೆ ಅನಿಸುತ್ತೆ. ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಸಖತ್ ಚೆನ್ನಾಗಿತ್ತು. ಒಂದ್ಸರಿ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇವತ್ತು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸೊ ಹಾಗೆ ತಿನ್ಕೊಂಡು ನಮ್ಮ ಅಪ್ಪಗೂ ಅವನಿಗೂ ಒಂದು ಪ್ಲೇಟಲ್ಲಿ ಸರ್ವ್ ಮಾಡಿಕೊಟ್ಟಿದ್ದೆ. ಅವನು ಕೂಡ ಸರ್ವ್ ಮಾಡಿದ್ರು ಪಾಪ ಬಂದ್ಬಿಟ್ಟು ಎಲ್ಲ ನೀಟಾಗಿ. ಅವನು ಹೆಂಗೆ ಗೊತ್ತಾ, ನಮಗೆಲ್ಲ ಸರ್ವ್ ಮಾಡ್ತಿರೋ, ನನಗೆ ಮಾಡಿ ನನಗೆ ಮಾಡಿ ಅಂತ ಕೇಳೋಣ. ಸೊ ಅವನ ಊಟ ಅವನೇ ತಿಂದ. ಸೊ ಇವು ಊಟ ಎಲ್ಲ ಮುಗೀತು, ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಬಂದು ಇವ್ರದ್ದು ಬರೀ ಇವಾಗ ಆಟ ಸ್ಟಾರ್ಟ್ ಆಯಿತು ಇವ್ರದ್ದು. ಒಂದು ವಿಷಯ ಏನಂದರೆ, ನಮ್ಮ ಅಪ್ಪಗೆ ಮನೇಲಿ ಊಟ ಮಾಡಿದ್ಮೇಲೆ ತಟ್ಟೆನ ಸಿಂಕೊಳಿಗೆ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಪಾಪ ನನ್ನ ಮಗ ಅಲ್ಲೂ ಕೂಡ ಅದನ್ನೇ ಮಾಡ್ತಾ ಇದ್ದ. ಅಂದರೆ ಅಲ್ಲಿ ತಟ್ಟೆ ಅಲ್ಲೇ ಇತ್ತು, ಬಟ್ ಸಿಂಕೊಳಿಗೆ ಹಾಕಕ್ಕೆ ಹೋಗಿರ್ಲಿಲ್ಲ. ಬಟ್ ತಗೊಳ್ಳೋದಕ್ಕೆ ಅಂತ ಬಂದಿರ್ತಾರಲ್ಲ, ಸೊ ವೇಟ್ರು ಬಂದ್ಬಿಟ್ಟು ಅವ್ರು ತಗೊಳ್ಳೋದಕ್ಕೆ ಅಂತ ಬಂದಾಗ ಪಾಪ ನಿಜವಾಗ್ಲೂ ನಮ್ಮ ಅಪ್ಪನ ನನ್ಗೆ ಎಷ್ಟು ಇದಂದ್ರೆ ತೆಗ್ದು ತೆಗ್ದು ಅವ್ರಿಗೆ ಹೆಲ್ಪ್ ಮಾಡ್ತಿದ್ದ, ತೆಗ್ದು ತೆಗ್ದು ತಟ್ಟೆನ ಮತ್ತೆ ಅವನ್ನೆಲ್ಲ ಕೊಡ್ತಾ ಇದ್ದ. ಅದನ್ನ ನೋಡಿದಾಗ ನಂಗೆ ಒಂಥರ ಖುಷಿ ಆಯಿತು. ನನ್ನ ಮಗ ನೋಡು ಯಾರಿಗಾದ್ರೂ ಹೆಲ್ಪ್ ಮಾಡ್ತಾನೆ, ಅದೊಂದು ನಂಗೆ ತುಂಬ ಖುಷಿ. ಅವ್ನಿಗೆ ಇದೇ ಥರ ಮೈಂಡ್ ಇರಲಿ ಅಂತ ಅಂದ್ಬಿಟ್ಟು ಅಲ್ಲಿದ್ದವರೆಲ್ಲ ಹಾಗೆ ಹೇಳ್ತಿದ್ರು, ಏ ನೋಡು ಅಲ್ಲಿ ನೋಡು ಅದೆಷ್ಟು ಚಿಕ್ಕ ಪಾಪು ಯಾವ ರೀತಿ ಹೆಲ್ಪ್ ಮಾಡ್ತಿದ್ದಾನೆ ಅಂತ ಅಂತ ಅಂದ್ಬಿಟ್ಟು. ಸೊ ಅದೆಲ್ಲ ಮುಗೀತು. ಆಚೆ ಬಂದ್ಬಿಟ್ಟು ಆಚೆ ಬಂದು ಇವಾಗ ಬೀಡ ತಿನ್ನೋಣ ಅಂತ ಬಂದು, ನಂಗೆ ಬೀಡ ಅಂದರೆ ತುಂಬಾ ಇಷ್ಟ, ಅದರಲ್ಲೂ ಸ್ವೀಟ್ ಬೀಡ ಅಂದರೆ ಸಖತ್ ಇಷ್ಟ ನನಗೆ. ನಮ್ಮ ಅಪ್ಪು ನೋಡಿ ಅವನಿನ್ನೂ ಏನೋ ಅದು ಅಲ್ಲಿ ಇದು ಕೂಡ ಲಾಸ್ಟಲ್ಲಿ ಕೊಡ್ತಾರಲ್ಲ ಜೀರಾ, ಸೊ ಅದನ್ನು ತಿಂತ ಅದನ್ನೇ ಮ್ಯಾಮ್ ಮ್ಯಾ ಅಂತಿದ್ದ. ಅದಕ್ಕೆ ಅವರಪ್ಪ ಅಣಗಿಸ್ತಾ ಇದ್ರು. ನಮ್ಮ ಹಂಸ ಬಬಲ್ ಗಮ್ ಕೊಡಿಸು ಬಬಲ್ ಗಮ್ ಕೊಡಿಸು ಅಂತಿದ್ದಾರೆ. ಬಟ್ ನಾನು ಹೇಳಿದ್ದೀನಿ ಅವಳಿಗೆ, ನೀನು ದೊಡ್ಡೋಳಾಗೋವರೆಗೂ ನಾನು ಬಬಲ್ ಗಮ್ ಕೊಡ್ಸಲ್ಲ ಅಂತ. ಯಾಕೆಂದರೆ ಆಗಿತಾ ಆಗಿತಾ ಆಕಸ್ಮಿಕವಾಗಿ ನುಂಗ್ಬಿಡ್ತಾರನ್ನೋ ಭಯ ನನಗೆ.
ತಿಂತ್ಯಾ?
ಹಾಗಾಗಿ ನಾನು ಅವಳಿಗೆ ಕೊಡಿಸೋದಿಲ್ಲ. ಸೊ ನಾನು ಬೀಡನೇ ತಿನ್ನಮ್ಮ, ಇದರಲ್ಲಿ ಸ್ವೀಟು ಬರೀ ಇರುತ್ತೆ, ಒಳ್ಳೇದು ಅಂತ.
ಹಿಂಗ್ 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 ಮುಂದೆಯಿಂದ ಕಚ್ಕೊ.
ಯಾಕಂದರೆ ಹೋಟ್ಲಲ್ಲಿ ಫುಡ್ ತಿಂದ್ರಿಂದ ಡೈಜೆಷನ್ ಆಗಲ್ಲ, ಮತ್ತು ಏನೋ ಒಂಥರ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಮ ಅವಳಿಗೂ ಕೂಡ ನಾನು ಸ್ವೀಟ್ ಬೀಡ ಗುಲ್ಕನ್ಸ್ ಎಲ್ಲ ಹಾಕಿ ಕೊಡಿಸಿದ್ದೀನಿ.
ನೀನು ಇಟ್ಕೊ ಬಾಯಿಗೆ, ಬಾಯಿಗೆ ಇಟ್ಕೊ.
ಮತ್ತು ನಾನು ಕೂಡ ತೊಗೊಂಡು ತಿಂತಾಯಿದ್ದೀನಿ. ಅದನ್ನೆಲ್ಲ ಫುಲ್ ಬಾಯೊಳಗೆ ತುರಿಕೊಂಡ್ರೆ ಬಾಯೆಲ್ಲ ಫುಲ್ಲು ದೊಡ್ಡದಾಗಿ ಕಾಣಿಸುತ್ತೆ. ನನಗೆ ಒಂಥರ ಆಗ್ತಿತ್ತು. ನಮ್ಮ ಹಂಸನ್ ಪಾಪ ಅವಳಿಗೂ ಒಂಥರ ಆಗ್ತಿದೆ, ಮುಖನೇ ತೋರಿಸಿಲ್ಲ, ಹೋಗಮ್ಮ ಹೋಗಮ್ಮ ಮುಖ ಆಗ್ತಾ ಇಲ್ಲ ಅಂತ ಇದು ಮಾಡ್ತಾ ಇದ್ದಾಳೆ.
ಹಂಸ, ನೀನೇ ಜುಟ್ಟು ಹಾಕೊಂಡಿದ್ದೆ ಇವತ್ತು. ಎಲೆ ಒಂಚೂರು ರಗಿ ತೋರ್ಸನ ಹಂಸ.
ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದು ಗಾಡಿನ ಪಾರ್ಕ್ ಮಾಡಿ, ಸೊ ಹಾಗೆ ಒಂದು ರೌಂಡ್ ವಾಕ್ ಹೋಗ್ಬಿಟ್ಟು ಬಂದು, ವಾಕ್ ಹೋಗಿ ಬಂದ್ಬಿಟ್ಟು ಎರಡು ರೌಂಡ್ ಆ್ಯಕ್ಚುಲಿ ವಾಕ್ ಹೋಗಿ ಬಂದು ಕೂತಿದ್ವಿ.
ಹೋಗಿದ ತಕ್ಷಣ ಮಲ್ಕೊಬಿಡ್ಬೇಕು, ಆ ರೀತಿ ನಿದ್ದೆ ಬರ್ತಿದೆ. ಈಗ ಆಚೆ ಕಡೆ ಕೂತ್ಕೊಂಡಿದೀವಿ ಸುಮ್ಮನೆ ಸೈಲೆಂಟ್ ಆಗಿ. ನೋಡೋಣ ಮನೆಗೆ ಹೋಗಿದ ತಕ್ಷಣ ಈಗ ಹೆಂಗಾಗ್ತಿದೆ ಅಂದ್ರೆ, ಒಂದ್ ರೌಂಡ್ ವಾಕ್ ಕೂಡ ಹೋಗಿ ಬಂದ್ಬಿಟ್ಟು, ವಾಕ್ ಹೋಗ್ಬಿಟ್ಟು ಮನೆ ಒಳಕ್ ಹೋಗಿಲ್ಲ, ಆ, ಗಾಡಿ ಸುಮ್ ಸೈಲೆಂಟ್ ಆಗಿ ಆರಾಮಾಗಿ ಗಾಳಿ ತಗೊಂತಾ ಇದ್ದೀನಿ. ತಗೊಂಡ್ಬಿಟ್ಟು ಆರಾಮಾಗಿ ನೋಡೋಣ. ಏನು ಕೇಳಿಸ್ತಾ ಇಲ್ಲ.
ಎಂತ ನಿಂದೆ?
So finally ಊಟ ಎಲ್ಲ ಮುಗಿಸ್ಕೊಂಡು ಈಗಿನ ಜ ವಾಕ್ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಈಗ ಮನೆಗೆ ಬಂದು. ಸೊ ಇವತ್ತಿನ ಬ್ಲಾಗ್ ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ಇವತ್ತಿನ ಬ್ಲಾಗ್ ಇಷ್ಟೇ ಇಷ್ಟೇ ಹೇಳ್ತಾ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿದ್ರೆ ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋಸ್ನೆಲ್ಲ ನೀವು ನೋಡ್ಬೋದು. So take care all, bye bye, good night.